ಏ ಹಾಯ್ ಎಲ್ರಿಗೂ Indian jobs ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ P D O Panchayat development officer ಎಕ್ಸಾಮ್ನ ಮರುಪರೀಕ್ಷೆ ಕುರಿತು. ಏನಕ್ಕೆ ಮರುಪರೀಕ್ಷೆ ಇದು ಮಾಡ್ತೀರ ಅಂತ ನಿಮ್ಗೆ ಆಲ್ರೆಡಿ ಎಲ್ಲ ಗೊತ್ತಾಗಿದೆ. ಇನ್ಸಿಡೆಂಟ್ ಏನಾಗಿದೆ ಅಂತ ನಾನು ಈಗ ಪೂರ್ತಿಯಾಗಿ ಹೇಳ್ತೀನಿ. ಹಾಗೆ ಇದಕ್ಕೆ ಏನು ಕಾರಣ ಅಂದರೆ ಅಲ್ಲಿ ನಡೆದ ಘಟನೆಯಾದರೂ ಏನು, ಅಲ್ಲಿ ರಾಯಚೂರಲ್ಲಿ ಸಿಂಧನೂರು ಎಂಬ ಇದರಲ್ಲಿ ಆಗಿತ್ತಲ್ಲ, ಅದು ಏನಕ್ಕಾಯಿತು ಎಂಬ ವಿಷಯದ ಬಗ್ಗೆ ಹೇಳುವ ಕುರಿತು. ಅದಕ್ಕೂ ಮುಂಚೆ ನಮ್ಮ Indian jobs ಯೂಟ್ಯೂಬ್ ಚಾನಲ್ಗೆ ಇನ್ನೂ ಯಾರು ಸಬ್ಸ್ಕ್ರೈಬ್ ಆಗಿಲ್ವೋ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಬನ್ನಿ ಆಗಿದ್ದರೆ ವಿಡಿಯೋ ಸ್ಟಾರ್ಟ್ ಮಾಡುವ. ಈ ಘಟನೆ ಬಂದು ಸಿಂಧನೂರಿನಲ್ಲಿ ಭಾನುವಾರದಂದು ನಡೆದಿದೆ. ಇವರು ಏನು ಕೆ ಪಿ ಎಸ್ ಸಿಯಿಂದ ಆಯೋಜಿಸಿದ್ದ pdo ಪರೀಕ್ಷೆ ಪ್ರಶ್ನೆ ಪತ್ರಿಕೆ ಸೋರಿಕೆಯಾಗಿದೆ ಎಂದು ಅಲ್ಲಿರುವ ವಿದ್ಯಾರ್ಥಿಗಳು ಅಂದರೆ ಅಭ್ಯರ್ಥಿಗಳು ಪರೀಕ್ಷೆಯನ್ನು ಬಹಿಷ್ಕರಿಸಿ ಪರೀಕ್ಷಾ ಕೇಂದ್ರದಿಂದ ಹೊರಗೆ ಬಂದು ಪ್ರತಿಭಟನೆ ಪ್ರಾರಂಭಿಸುತ್ತಾರೆ. ಇದಕ್ಕೆ ಕಾರಣ, ಈಗ ಒಂದು ಕೊಠಡಿಯಲ್ಲಿ ಇಪ್ಪತ್ನಾಲ್ಕು ಅಭ್ಯರ್ಥಿಗಳಿಗೆ ಅವಕಾಶ ಇರುತ್ತದೆ. ಆದರೆ ಅಲ್ಲಿ ಅವರಿಗೆ ಕೊಟ್ಟ ಪ್ರಶ್ನೆ ಪತ್ರಿಕೆ ಕೇವಲ ಹನ್ನೆರಡು. ಅಲ್ಲಿ ಟೋಟಲ್ ಒಂದೇ ಒಂದು ಕೊಠಡಿಯಲ್ಲಿ ಟೋಟಲ್ ಇಪ್ಪತ್ನಾಲ್ಕು ಅಭ್ಯರ್ಥಿಗಳಿವೆ. ಆದರೆ ಇವರು ಕೊಟ್ಟ ಪ್ರಶ್ನೆ ಕೇವಲ ಹನ್ನೆರಡು. ಹಾಗಾಗಿ ವಿದ್ಯಾರ್ಥಿಗಳಲ್ಲಿ ಸಂಶಯ ಬಂತು. ಏನಕ್ಕೆ ಅಂದರೆ ಇವರು ಮಿಕ್ಕಿದ ವಿದ್ಯಾರ್ಥಿಗಳಿಗೆ ಇನ್ನೂ ಕೊಟ್ಟಿದ್ದಿಲ್ಲ, ಅಲ್ಲಿ ನಾವು ಕೊಡ್ತೀವಿ ಅಂತ ಹೇಳಿ ಅರ್ಧ ತಾಸು ಆದರೂ ಸಹ ಯಾವುದೇ ಪ್ರಶ್ನೆ ಪತ್ರಿಕೆ ಅವರಿಗೆ ಕೈಗೆ ಬಂದಿಲ್ಲ. ಹಾಗಾಗಿ ಅಲ್ಲಿರುವ ಅಭ್ಯರ್ಥಿಗಳು ಸಂಶಯಗೊಂಡು ಅವರು ಪ್ರತಿಭಟನೆಗೆ ಇಳಿತಾರೆ. ಇಲ್ಲಿ ನೋಡಿ, ನಾವು ಯಾವುದೇ ಎಕ್ಸಾಮ್ ಬರೆಯೋಕ್ಕೆ ಹೋಗಿದ್ದರೆ, ಈಗ example P D O, V A O ಇವೆಲ್ಲ exam K P S C K S C ಅವ್ರು ನಡೆಸೋರು, ಅವರು ಅಭ್ಯರ್ಥಿಗಳು ಅಭ್ಯರ್ಥಿಗಳನ್ನು ಪ್ರಾಥಮಿಕವಾಗಿ ಚೆಕ್ ಮಾಡ್ತಾರೆ. ಅಂದರೆ ನಾವು ಏನಾದರೂ ಫೋನ್ ಏನಾದರೂ ಇಟ್ಕೊಂಬಂದಿದ್ರೆ ಇಟ್ಕೊಂಬಂದಿದ್ದೀವಾ, ಮತ್ತು ಕೈಯಲ್ಲಿ ಹಾಕಿರೋ ಗಡಿಗ ಗಡಿಯಾರವನ್ನು, ಅಥವಾ ನಾವು ಹಾಕಿರೋ ದಾರ ಅಂದರೆ ಆಂಜನೇಯದು ಅವೆಲ್ಲ ದಾರ ಹಾಕಿರ್ತೀವಿ, ಅಥವಾ ನಮ್ಮ ಕೈಯಲ್ಲಿರೋ ಖಡ್ಗ ಆಯಿತು, ಮತ್ತು ಇನ್ನೂ ಹೆಣ್ಮಕ್ಳಲ್ಲಿ ಬಂದರೆ ಅವ್ರು ಹಾಕಿರೋ ಬಳೆ ಆಯಿತು, ಬುರ್ಕ ಆಯಿತು, ಇವುಗಳನ್ನು ತೆಗೆಯಲು ಸೂಚಿಸುತ್ತಾರೆ. ಆಮೇಲೆ ನಮಗೆ ಕೊಠಡಿಗೆ ಹೋಗಲು ಅವರು ಹೇಳ್ತಾರೆ. ನಾವು ಇಲ್ಲಿ ಸ್ವಲ್ಪ ಎರಡು ನಿಮಿಷ ಎರಡು ಮೂರು ನಿಮಿಷ ಕಾಲ ವಿಳಂಬ ಆದರೆ ನಮಗೆ ಎಕ್ಸಾಮ್ ಬರೆಯಲು ಅನುಮತಿ ಕೊಡುವುದಿಲ್ಲ, ಅಂದರೆ ಎಕ್ಸಾಮ್ ಬರೆಯಲು ನಿರಾಕರಿಸುತ್ತಾರೆ. ಆದರೆ ಇಲ್ಲಿ ಇವರ ಸಮಯದ ಬೇಜವಾಬ್ದಾರಿಯಿಂದ ಒಂದು ಸಾವಿರದ ಎರಡುನೂರು ವಿದ್ಯಾರ್ಥಿಗಳ ಜೀವನ ಬಗ್ಗೆ ಇವರು ಆಟ ಆಡಿದ್ದು. ಆದರೆ ಇಂದು ಬೆಂಗಳೂರಿನಲ್ಲಿ ಅಭ್ಯರ್ಥಿಗಳ ಪ್ರತಿಭಟನೆ, ಅದೇ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಪರೀಕ್ಷೆಯಲ್ಲಿನ ಪ್ರಶ್ನೆ ಪತ್ರಿಕೆ ಸೋರಿಕೆ, ಅಕ್ರಮ ಮತ್ತು ಪರೀಕ್ಷಾ ಪ್ರಕ್ರಿಯೆಗಳಲ್ಲಿ ಗೊಂದಲಗಳ ನಿವಾರಣೆ ಮಾಡುವುದು ಮತ್ತು pdo ಅಭ್ಯರ್ಥಿಗಳ ಮೇಲೆ ದಾಖಲಿಸಿರುವ F I R ವಾಪಸ್ ಪಡೆಯುವಂತೆ ಆಗ್ರಹಿಸಿ ಅಖಿಲ ಕರ್ನಾಟಕ ರಾಜ್ಯ ವಿದ್ಯಾರ್ಥಿಗಳ ಸಂಘವು ಪ್ರತಿಭಟನೆ ನಡೆಸುತ್ತದೆ. ಇದು ಬಂದು ಬೆಂಗಳೂರಲ್ಲಿ ನಡೆಸುತ್ತದೆ. ಏನಕ್ಕೆ ಅಂದರೆ ಇನ್ನೊಂದು ಕಾರಣ, ಮೇನ್ ಕಾರಣ, ಮರುಪರೀಕ್ಷೆಗೆ ಆಗ್ರಹಿಸಿ ಹೋರಾಟ ಮಾಡಲಾಗುತ್ತದೆ. ಬಳಿಕ ಕೆ ಪಿ ಎಸ್ ಸಿ ಮತ್ತು ಮುಖ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ಮನವಿ ಸಲ್ಲಿಸಲಾಗುತ್ತದೆ.
ಇದು ಇಂದು ಇದು ಬೆಂಗಳೂರಿನಲ್ಲಿ ನಡೆಯುತ್ತೆ ಪ್ರತಿಭಟನೆ. ಇದರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ನಿಮ್ಮ ಕಮೆಂಟ್ಸ್ ಮೂಲಕ ವ್ಯಕ್ತಪಡಿಸಿ. ಅಂದರೆ ಮರುಪರೀಕ್ಷೆ ನಡೆಸಬೇಕಾ ಬೇಡ, ಇದು ಸರ್ಕಾರ ಯಾವ ರೀತಿ ಎಕ್ಸಾಮನ್ನು ಮಾಡ್ತಿದ್ದಾರೆ ಎಂಬುದರ ಮುಖಾಂತರ ನೀವು ಕಮೆಂಟ್ಸ್ನಲ್ಲಿ ವ್ಯಕ್ತಪಡಿಸಬಹುದು. ನೆಕ್ಸ್ಟು ಮುಂದಿನ ಅಪ್ಡೇಟ್ಗಾಗಿ Indian jobs ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.